Hi, hello, welcome back to Jyothi Madhu Kannada vlogs. ತುಂಬ ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ. ಇನ್ಮೇಲೆ ಹೀಗೇನೆ 2 ಡೇಸ್ ಅಥವಾ ಒನ್ ಡೇ ಲೇಟ್ ಆದರೂ ಪರವಾಗಿಲ್ಲ, ವಿಡಿಯೋಸ್ಗಳು ಹಾಕ್ತಾ ಇರ್ತೀನಿ ಒಂದಾದ್ರೂ. ಇವಾಗ ನಾನು ಸ್ಟಾರ್ಟಿಂಗ್ ಹಾಲು ಕಾಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನೈಟ್ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಸೊ ಇವಾಗ ನಾನು ಏನು ಅಷ್ಟು ಕ್ಲೀನ್ ಮಾಡುವಂಥದ್ದು ಏನೂ ಇಲ್ಲ ಕಿಚನಲ್ಲಿ. ರಾತ್ರಿ ಊಟ ಮಾಡಿದ್ದು 2 ಪ್ಲೇಟ್ ಇದೆ, ಅದೊಂದೆರಡು ತೊಳೆದಾಕ್ಬೇಕು. ಮತ್ತು ನೈಟೇ ಅಮ್ಮ ಪಾತ್ರೆ ಎಲ್ಲ ತೊಳ್ಕೊಟ್ಟಿದ್ರು, ಅದನ್ನು ಜೋಡಿಸ್ಬೇಕು. ತುಂಬ ಕೆಲಸ ಇದೆ. ಫಸ್ಟ್ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಒಂದೊಂದೇ ಒಂದೊಂದೇ ಮಾಡ್ಕೊಂಡು ಹೋಗೋಣ ಅಂತ. ನಾಳೆ ನಮ್ಮ ಮನೆಯವರು ಕೆಲಸದ ಮೇಲೆ ಹೊರಗಡೆ ಹೋಗ್ತಿದ್ದಾರೆ, ಅವರು ಬಟ್ಟೆ ಬ್ಯಾಗ್ ಎಲ್ಲ ವಾಶ್ ಮಾಡೋದೈತೆ. ಎಷ್ಟು ಬೇಗ ಮುಗಿಯುತ್ತೋ ಅಷ್ಟು ಬೇಗ ನಮ್ಮ ನಮ್ಮ ಕೆಲಸ ಮುಗಿಸೋಣ ಅಂತ ಕೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂಸ್ ಆಗಿ ವಿಡಿಯೋಸ್ ನೋಡಿ. ನನ್ನ ಚಾನಲ್ಗೆ ಯಾರು ಹೊಸಬ್ರು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡಬೇಡಿ, ಬೋರಿಂಗ್ ಆಗಿರಲ್ಲ, ತುಂಬ ಶಾರ್ಟ್ ವಿಡಿಯೋನೂ ಆಗಿರುತ್ತೆ ಇದು. ನಾನು ತುಂಬ ಲೆಂತಿನೂ ಕೂಡ ಮಾಡೋದಿಲ್ಲ. ಫಸ್ಟು ನಾನು ಇವಾಗ ಹಾಲೆಲ್ಲ ಕಾಯಿಸಿ ಕಾಫಿ ಬೆರೆಸ್ಬೇಕಾದ್ರೆ ಸಿಗ್ತೀನಿ. ಇವಾಗ ಕಾಫಿ ಬೆರೆಸ್ಕೋತಾ ಇದ್ದೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ, ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು, ಹಾಗೆ ತುಳಸಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತೀನಿ. ಕಾಫಿ ಈ ಥರ ನೊರೆ ಬರ್ಸ್ಕೊಂಡು ಕುಡಿಯೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಮೈಂಡ್ ಹಾಗೆ ಫ್ರೆಶ್ ಆಗಿರುತ್ತೆ. ಯಾರ್ಯಾರಿಗೆಲ್ಲ ಈ ಥರ ನೊರೆ ಬರ್ಸ್ಕೊಂಡು ಕುಡಿಯೋದು ಇಷ್ಟ ಅಂತ ಕಮೆಂಟ್ ಮಾಡಿ. ಕಾಫಿ ಎಲ್ಲ ಕುಡ್ದಾದ್ಮೇಲೆ ನಾನು ಇವತ್ತಿನ ಡೈಲಿ ಏನೇನು ಅಂದ್ಕೊಂಡಿದ್ದೀನಿ ಅದೆಲ್ಲ ಒಂದು ಬುಕ್ಕಲ್ಲಿ ಬರ್ತಿರ್ತೀನಿ. ಯಾಕೆಂದರೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಹೋದರೆ ನನಗೂ ತುಂಬ ಈಸಿ ಅನಿಸುತ್ತೆ ಅಂತ ಅಷ್ಟೇ. ಇವಾಗ ಇಲ್ಲಿ ಅದನ್ನೇ ಕೂತ್ಕೊಂಡು ಬರೀತಾ ಇದ್ದೀನಿ. ಫಸ್ಟು ರೂಮು, ಆಮೇಲೆ ಹಾಲು, ಮತ್ತು ನಾನು ಏನೇನೋ ಇವತ್ತಿನ ಪ್ಲ್ಯಾನ್ ಹಾಕ್ಕೊಂಡಿದ್ದೆ ಅದನ್ನೆಲ್ಲ ನೀಟಾಗಿ ಒಂದು ಬುಕ್ಕಲ್ಲಿ ಬರ್ಕೊತೀನಿ. ಅದೆಲ್ಲ ಬರೆದಾದ್ಮೇಲೆ ಈಚೆ ಬಂದು ನೋಡಿದ್ರೆ ಯಾಕೋ ಒಂದು ಚಿಕ್ಕ ಚಿಕ್ಕ ಹನಿ ಬಿದ್ದಂಗಿತ್ತು. ತುಂಬ ಕಷ್ಟಪಟ್ಟು ಒಗ್ದಿರೋ ಬಟ್ಟೆ ಎಲ್ಲ ಹಾಳಾಗುತ್ತಲ್ಲಪ್ಪ ಅಂತ ತೊಗೊಬಂದು ಸೈಡ್ಗೆ ಹಾಕಿದೆ. ಆದರೆ ಮಳೆನೇ ಬರಲಿಲ್ಲ. ಅದಾದಮೇಲೆ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ಹಾಲ್ ಒರ್ಸೋದು ಮಾತ್ರ ತೋರಿಸ್ತಾ ಇದ್ದೀನಿ. ತುಂಬ ಡೀಟೇಲಾಗಿ ಫುಲ್ ಕ್ಲೀನಿಂಗ್ ಎಲ್ಲ ನಾನು ತೋರಿಸಿಲ್ಲ, ಯಾಕೆಂದರೆ ನಿಮಗೂ ಬೋರ್ ಆಗುತ್ತೆ. ಅದು ಇನ್ನೊಂದು ದಿನ ಒಂದು ವಾರ ಬಿಟ್ಟು ಹಾಕಿದ್ರೂ ಅದೇನು ಚಿಂತೆ ಇಲ್ಲ, ಎಲ್ಲರ ಮನೇಲೂ ಗುಡಿಸಿ ಒರೆಸೋದೇ ಅಲ್ವಾ, ಹಾಗೇನೇ. ಅದಾದಮೇಲೆ ಕೆಲಸ ಎಲ್ಲ ಮಾಡಿ ಮನೆ ನೋಡೋದಕ್ಕೆ ಒಂಥರ ಫ್ರೆಶ್ನೆಸ್ ಅನ್ನಿಸ್ತಾ ಇರುತ್ತೆ. ನನಗಂತೂ ತುಂಬ ಖುಷಿ ಈ ಥರ ಇಟ್ಕೊಳ್ಳೋಕ್ಕೆ. ಆದರೆ ಸ್ವಲ್ಪ ಹೊತ್ತಷ್ಟೇ ಇರುತ್ತೆ ಈ ಥರ, ಯಾಕೆಂದರೆ ಇಲ್ಲಿ ನೋಡಿ.
ಏನು ಮನೆ ಎಲ್ಲ ಗೂಡ್ಸ್ ಒರ್ಸ್ಬಿಟ್ಟಿದ್ದೀನಿ ಅಂತ ಬಿಲ್ಡಪ್ ಕೊಡ್ತಾ ಇದೆಯಾ? ಇರು ನೋಡು ಏನ್ ಮಾಡ್ತೀನಿ ಇವಾಗ ಅಂತ.
ಬಾಯ್ಲಿ ಜೂಜು ಬಾಯ್ಲಿ ಈಚೆ. ಓಹೋ, ಒಣಗೈತಾನೆಲ್ಲ.
ಸುಮ್ಮನೆ ತಮಾಷೆ ಮಾಡ್ದೆ ಅಷ್ಟೇ.
ಹೊಡ್ತಿಯಲ್ಲ ಗುಡು ಗುಡು ಅಂತ.
ಈಗೇನ್ ಬಿಡು, ನಾನೇನ್ ಫುಲ್ ಮನೆಗೆ ಹೋಗಿಲ್ವಲ್ಲ.
ಹಾಂ,
ಏ, ಹೆಂಗಾಡ್ತಾಳೆ?
ಯಾರು ಬಂದರು?
ಏನು?
ನೆಲ ಒಣಗೈತಾ?
ದೆವ್ವ. ನಿನ್ ತರದೊಂದು ದೆವ್ವ ಬಂದೈತೆ, ನೋಡ್ತೀಯಾ?
ಅದೇನು ಕಣ್ಣತ್ರ ಎಲ್ಲ?
ಅವ್ವಾ, ಬಿಡೆ, ಜೋರಾಗಿ ಕೇಳ್ತಾಳೆ ಅಲ್ಲಿ, ನಿಧಾನಕ್ಕೂ ಕೇಳಲ್ಲ.
ಏ ಏ
ಬಿಡೆ, ಬೇಡ ಬಿಡೆ. ಅಯ್ಯೋ ದೇವ್ರೇ,
ಹ್ಞೂ
ಥು, ಈ ಕಾಲ್ ಬೇರೆ ಕಡಿತೈತೆ. ಅಯ್ಯೋ, ಸವಾಸ ಸರಿ ಒಂದೊಂದಲ್ಲ ಅಪ್ಪ, ನನ್ಗೆ ಇನ್ನೂ ಏನೇನ್ ಮಾಡ್ತಾಳೋ ನನ್ನ.
ತರಲೆ ಸುಬ್ಬಿ.
ದೇವ್ರೇ, ಕಾಪಾಡ್ಬೇಕಪ್ಪ ನೀನೇ.
ಜ್ಯೂಸನ್ನು ಹಾಗೆ ಸ್ವಲ್ಪ ಹೊತ್ತು ರೇಗಿಸಿ ಚೆನ್ನಾಗಿ ತೀಟ್ಲೆ ಎಲ್ಲ ಮಾಡಾದಮೇಲೆ ಬಂದು ನಾನಿಲ್ಲಿ ಪಾಟಿಗೆ ಇದು ಪೇಂಟ್ ಹೊಡಿಯೋಕ್ಕೆ ಅಂತ ಕೂತ್ಕೊತಾ ಇದ್ದೀನಿ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೆನ್ನೆನೇ ಮಾಡಬೇಕಾಗಿತ್ತು, ಬಟ್ ನನಗೆ ತುಳಸಿ ಹಬ್ಬ ನಾಳೆ ಅಂತ ಅಂದರೆ ಇವತ್ತು 2ನೇ ತಾರೀಕು ಅಂತ ಗೊತ್ತೇ ಇರಲಿಲ್ಲ. ನಮ್ಮಮ್ಮ ಹೇಳೋ ಗಂಟ ನನಗೆ ಅಮ್ಮ ಬೆಳಗ್ಗೆನೇ ಹೇಳಿದ್ದು, ನಾನು ಕ್ಯಾಲೆಂಡರ್ ನೋಡೋಕ್ಕೆ ಹೋಗಲಿಲ್ಲ. ಅದರಲ್ಲೂ ಕ್ಯಾಲೆಂಡರ್ ನೋಡಿದ್ರೆ ಚಿಕ್ಕದಾಗಿ ಕೊಟ್ಟವ್ರೆ, ಅದೆಲ್ಲ ನಾನು ಅಬ್ಸರ್ವ್ ಮಾಡೋಕ್ಕೆ ಹೋಗಲಿಲ್ಲ, ಹೋಗೋದು ಇಲ್ಲ. ಸೊ ಅದಾದಮೇಲೆ ಇಲ್ಲಿ ನಾನು ನೀಟಾಗಿ ಪೇಂಟ್ ಮಾಡ್ಕೊಂಬಿಡೋಣ ತುಳಸಿಗೆ ಅಂತೇಳಿ ಪೇಂಟ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇಲ್ಲಿ ಥರ ಕೇಳಿದ್ದು ಮರೂನ್ ಕಲರು, ಅಂದರೆ ಪಾಟ್ ಕಲರೇ ಇದೆಯಲ್ಲ ಆ ಕಲರ್ ಥರ ಕೇಳಿದೆ. ಬಟ್ ನಮ್ಮಪ್ಪ ಕನ್ಫ್ಯೂಸ್ ಮಾಡಿಕೊಂಡು ರೆಡ್ ಕಲರ್ ತಂದುಬಿಟ್ಟಿದ್ರು. ಇನ್ನೇನು ಮಾಡೋಕ್ಕಾಗಲ್ಲ, ಇದನ್ನೇ ಹಾಕಿ ಹೆಂಗೋ ಒಡೆದ್ಬಿಡೋಣ ಅಂತ ಹೇಳಿ ಪೇಂಟ್ ಮಾಡ್ತಾ ಕೂತಿದ್ದೀನಿ ನೀಟಾಗಿ. ಆದರೆ ನಾನೇನು ಅಂಥ ನೀಟಾಗೆಲ್ಲ ಪೇಂಟ್ ಮಾಡಿಬಿಟ್ಟಿದ್ದೀನಿ ಅಂತ ಹೇಳೋಕ್ಕಾಗಲ್ಲ, ನನಗೆ ಹೆಂಗೆ ಬರುತ್ತೋ ಹಂಗೆ ಸುಮ್ಮನೆ ಕೂತ್ಕೊಂಡು ಮಾಡಿದ್ದೀನಿ. ಬಟ್ಟೆ ಕೈಗೆಲ್ಲ ಮಾಡಿಕೊಂಡು ಪೇಂಟ್ ಮಾಡಿದ್ದಾಯಿತು. ಹೇಗೋ ನನಗೆ ಬಂದ ತಕ್ಕ ಮಟ್ಟಕ್ಕೆ ಪೇಂಟಿಂಗೆಲ್ಲ ನೀಟಾಗಿ ಮಾಡಿ ಮುಗಿಸಿದ್ದೀನಿ. ಮುಗಿಸ್ದೆ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಆ್ಯಕ್ಚುಲಿ. ಪೇಂಟೆಲ್ಲ ಆದಮೇಲೆ ಅದು ಒಣಗಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನಾನಿನ್ನೂ ಅದು ಇನ್ನೂ ಹಸಿನೇ ಇತ್ತು, ಆವಾಗೇ ತಂದು ಒಳಗಡೆ ಇಟ್ಟಿದ್ದಾಯಿತು, ಏಕೆಂದರೆ ಜಾಸ್ತಿ ಒಣಗೇ ಇದ್ದಿರಲಿಲ್ಲ ಅದು. ನೋಡಿ ಕೂತ್ಕೊಂಡು ಹೆಂಗೆ ಹೆಂಗೆ ಎಲ್ಲೆಲ್ಲಿ ಗ್ಯಾಪ್ ಕಾಣಿಸುತ್ತೋ ಅಲ್ಲೆಲ್ಲ ನೀಟಾಗಿ ಪೇಂಟ್ ಮಾಡ್ಕೊತಾ ಇದ್ದೆ. ಪೇಂಟಿಂಗ್ ಎಲ್ಲ ಮಾಡಿ ಮುಗಿಸಿ ನಾನು ಹೇಳಿದ್ನಲ್ಲ ನಮ್ಮ ಮನೆಯವರು ಟ್ರಿಪ್ ಹೋಗಬೇಕು ಅಂತ ಹೇಳಿ, ಅದಕ್ಕೆ ಬ್ಯಾಗೆಲ್ಲ ಒಗ್ದಾಕ್ತಾ ಇದ್ದೀನಿ ಇಲ್ಲಿ ಕೂತ್ಕೊಂಡು. ಬ್ಯಾಗೆಲ್ಲ ಒಗ್ದಾದ್ಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ಬಂದು ಇಲ್ಲಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಡುಗೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಇನ್ನೊಂದು ಮೇಜರ್ ಮಿಸ್ಟೇಕ್ ಏನಾಗೈತೆ ಅಂತಂದರೆ, ನನ್ನ ಫೇಸೇ ಕಾಣಿಸ್ತಾ ಇಲ್ಲ ಕಿಟಕಿ ಬೆಳಕಿಗೆ. ಅದು ನಾನು ಇವಾಗ ಎಡಿಟ್ ಮಾಡಬೇಕಾದ್ರೆ ನೋಡ್ತಾ ಇದ್ದೀನಿ, ಫೇಸೇ ಕಾಣಿಸ್ತಾ ಇಲ್ಲ ಅಲ್ಲಿ ಅಂತ. ನಾನಿಲ್ಲಿ ಕಡಲೆಕಾಳು ಬಟಾಣಿಕಾಳು ಬೆಳಗ್ಗೆನೇ ನೆನೆಸಿದ್ದೆ. ಸೊ ಅದಕ್ಕೆ ಬಾಳೆಕಾಯಿನೂ ಇತ್ತು, ಅದಕ್ಕೆ ಏನು ಮಾಡೋಣ ಅಂತ ಹೇಳಿ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಕುಯ್ಕೊತಾ ಇದ್ದೀನಿ, ನೀಟಾಗಿ ನೀರೊಳಗಡೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ಹೆಚ್ಚಿಟ್ಕೊಬಿಟ್ರೆ ಬೇಗ ಬೇಗ ಅಡುಗೆ ಮಾಡಿಬಿಡ್ಬೋದು ಅಂತ. ತುಂಬ ಹಶ್ವಾಗ್ತಾಯಿತ್ತು ನನಗೂ ಕೂಡ ಎಲ್ಲ ಕೆಲಸ ಮಾಡಿ. ಆದರೆ ನಾನೇ ಅಡುಗೆ ಮಾಡಬೇಕಲ್ವ, ಏನೂ ಮಾಡೋಕ್ಕಾಗಲ್ಲ. ಸೊ ಇದೆಲ್ಲ ಮಾಡಿ ಮುಗಿಸ್ಬಿಟ್ಟು ಅಡುಗೆ ಮಾಡೋ ಗಂಟ ನನಗೆ ಸಮಾಧಾನನೇ ಆಗ್ತಾಯಿರಲಿಲ್ಲ. ಪಕ್ಕದಲ್ಲಿ ಒಂದು ಬಾಟ್ಲು ಇಟ್ಕೊಂಡು ನೀರು ಕುಡ್ಕೊಂಡು ನೀರು ಕುಡ್ಕೊಂಡು <laughs> ಮಾಡ್ತಾಯಿದ್ದೆ ಎಲ್ಲ ಕೆಲಸನೂ. ಏಕೆಂದರೆ ಹಶ್ವಾದರೆ ಅಷ್ಟು ಕೆಲಸ ಬೇಗ ಬೇಗ ಆಗಲ್ಲ ನನ್ನ ಕೈಯಲ್ಲಿ ಮಾಡೋದಕ್ಕೆ. ಅದಕ್ಕೋಸ್ಕರ ಫಸ್ಟು ಹಶ್ವೆಲ್ಲ ತಡೀತಿದ್ದೆ, ವ್ರತ ಗೀತ ಅಂದ್ಕೊಂಡೆಲ್ಲ ಮಾಡ್ತಿದ್ದೆ. ಬಟ್ ಇವಾಗಂತೂ ನಾನು ದಪ್ಪ ಆದಮೇಲೆ ಯಾವ ಹಶ್ವು ತಡೆಯೋಕ್ಕಾಗಲ್ಲ, ಏನೂ ಇಲ್ಲ. ನನಗೆ ಟೈಮ್ ಕರೆಕ್ಟಾಗಿ ಬಿದ್ದುಬಿಡ್ಬೇಕು ಹೊಟ್ಟೆಗೆಲ್ಲ, ಕೈಕಾಲೆಲ್ಲ ನಡ್ಕೊ ಬಂದುಬಿಡುತ್ತೆ. ಅದಕ್ಕೋಸ್ಕರ ಫಾಸ್ಟಾಗಿ ಅಡುಗೆ ಮಾಡ್ತಾಯಿದ್ದೀನಿ. ನೀವೇನು ಹಿಂಗೆ ಹೇಳ್ತಿದ್ದಾಳೆ ಅಂತ ಅಂದ್ಕೊಂಡ್ರು ಪರವಾಗಿಲ್ಲ, ನಾನು ಇರೋ ನಿಜ ಹೇಳ್ತಾಯಿದ್ದೀನಿ. ಫಸ್ಟಾದರೆ ನಾನು ಸಣ್ಣ ಇದ್ದಾಗ ಎಲ್ಲ ರೀತಿಯ ಹಶ್ವನ್ನು ತಡ್ಕೊತಿದ್ದೆ. ಈಗ ದಪ್ಪ ಆದಮೇಲೆ ನನಗೆ ಟೈಮ್ ಟು ಟೈಮ್ ಕರೆಕ್ಟಾಗಿ ಬೇಕು ಅಡುಗೆ, ಇಲ್ಲ ಅಂತಂದರೆ ತುಂಬ ಕೋಪ ಬಂದುಬಿಡುತ್ತೆ. ಮತ್ತು ಏನು ಮಾಡೋಕ್ಕೂ ಇಂಟ್ರೆಸ್ಟೇ ಇರೋಲ್ಲ, ಆ ಥರ ಆಗುತ್ತೆ. ಇವಾಗ ಅಡುಗೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಅಂತ ಅಂದ್ಬಿಟ್ಟು ಹಾಗೆ ನಿಲ್ಲಿಸ್ಬಿಟ್ಟೆ. ಈಗ ಅಡುಗೆ ಮಾಡ್ತಾ ಇದ್ದೀನಿ. ಓಕೆ, ನಾನಿಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ನಾನು ಹೇಳಿದೆ ಅಲ್ಲ ಕಡಲೆಕಾಳು ಬಟಾಣಿಕಾಳು ಸಾಂಬಾರು ಹಾಕಿ ಬಾಳೆಕಾಯಿ ಇತ್ತು ಹಾಕಿ ಮಾಡ್ತಾಯಿದ್ದೀನಿ ಅಂತ. ತುಂಬ ಸಿಂಪಲ್ಲು, ಎಲ್ಲರಿಗೂ ಗೊತ್ತಿರೋ ಅಡುಗೆನೇ ಅಂತ ನಾನು ಜಾಸ್ತಿ ಏನು ತೋರ್ಸೋಕ್ಕೆ ಹೋಗಲಿಲ್ಲ. ಒಂದು ಮಿಕ್ಸಿ ಜಾರ್ಗೆ ಕಾಯಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕಾಯಿ, ಈರುಳ್ಳಿ, 3 ಟೊಮೊಟೊ, ಚಕ್ಕೆ, ಲವಂಗ, ಮೆಣಸು, ಮಟನ್ ಸಾಂಬಾರು ಪುಡಿ, ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ನುಣ್ಣಗೆ ರುಬ್ಕೋಬೇಕು. ಆಮೇಲೆ ಆಲೂಗೆಡ್ಡೆ, ಬದನೆಕಾಯಿ, ಅದ್ರ ಜೊತೆಗೆ ನಾನು ಬಾಳೆಕಾಯಿ ಕೂಡ ಹಾಕಿದ್ದೀನಿ. ಇದು ಮೇಯ್ನು ಆಲೂಗೆಡ್ಡೆ ಬದನೆಕಾಯಿ ಇರಲೇಬೇಕು ಇದಕ್ಕೆ, ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಮತ್ತು ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟು ಅದಕ್ಕೆ ಈರುಳ್ಳಿ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಪೇಸ್ಟ್ ಇಲ್ಲ ಅಂತ ಅಂದರೆ ರುಬ್ಬಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಪೇಸ್ಟ್ ಇತ್ತು ಅಂತ ಹೇಳಿ ನಾನು ರುಬ್ಬಕ್ಕೇನು ಹಾಕಲಿಲ್ಲ ಇಲ್ಲಿ. ಹಾಕಿಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋ ಗಂಟ ನೀಟಾಗಿ ಬಾಡಿಸ್ಕೊಂಡು ಆ ನಂತರ ಅದಕ್ಕೆ ಸ್ವಲ್ಪ ಮಸಾಲ ರುಬ್ಬಿಟ್ಕೊಂಡಿದ್ವಲ್ಲ, ಆ ರುಬ್ಬಿರುವಂತಹ ಮಸಾಲೆನ ಇದಕ್ಕೆ ಹಾಕ್ಕೊಂಡು ಅದರ ಹಸಿ ವಾಸನೆ ಹೋಗೋ ಗಂಟನೂ ನಾವು ಬಾಡಿಸ್ಕೋಬೇಕು. ಅದು ಆದಮೇಲೆ ನಾವು ತರಕಾರಿಗಳೆಲ್ಲ ಹಾಕ್ಕೊಂಡು, ಕಾಳುಗಳೆಲ್ಲ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕು ಸಾಂಬಾರು ಕ್ವಾಂಟಿಟಿ ನೋಡಿಕೊಂಡು ಅದ್ರ ತಕ್ಕಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು 4 ವಿಷಿಲ್ ಕೂಗ್ಸಿದ್ರೆ ಸಾಕು. ತುಂಬ ಚೆನ್ನಾಗಿ ನೆಂದಿದೆ ಅಂದರೆ 2 ಇಲ್ಲ 3 ವಿಷಿಲ್ ಕೂಗ್ಸಿದ್ರೆ ಸಾಕು. ಬಿಸಿ ಬಿಸಿಯಾದ ಸಾಂಬಾರು ರೆಡಿ. ಸಾಂಬಾರೆಲ್ಲ ರೆಡಿ ಆದಮೇಲೆ ನಾನು ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಕೊಳ್ಳೋಣ ಅಂತ ಹೇಳಿ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. ಇಲ್ಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಟಾದಮೇಲೆ ನಾನು ತುಳಸಿ ಗಿಡಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಪಾಟ್ಗೆಲ್ಲ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಪ್ರತಿಯೊಂದು ಇಟ್ಕೊಂಡು ನಿಧಾನಕ್ಕೆ ಸಮಾಧಾನವಾಗಿ ಕೂತ್ಕೊಂಡು ಮಾಡ್ಕೊತಾ ಇದ್ದೀನಿ. ಫಸ್ಟ್ ಇಲ್ಲಿ ಮಾಮೂಲಿ ಗಂಧ ಬರುತ್ತಲ್ಲ, ಅದು ಹಿಟ್ಟು ನೋಡಿದೆ, ಆದರೆ ಅದು ಕಚ್ಕೊಳ್ಳೇ ಇಲ್ಲ ಪಾಟ್ಗೆ, ಯಾಕೆಂದರೆ ಪೇಂಟ್ ಮಾಡಿರೋದ್ರಿಂದ. ಆಮೇಲೆ ವಿಭೂತಿ ಬರುತ್ತಲ್ಲ, ವಿಭೂತಿನ ಇಟ್ಟು.
ಅಲಂಕಾರ ಮಾಡ್ಕೊತಾ ಇದ್ದೀನಿ. ಮಾಮೂಲಿ ಗಂಧ ಇದು ಆಯಿಲ್ ಪೇಂಟ್ ಇರೋದ್ರಿಂದ ಹಿಡಿಯೋಕ್ಕಾಗಲಿಲ್ಲ ಅದನ್ನು, ಅದಕ್ಕೋಸ್ಕರ ಹಾಗೆ ನನಗೆ ಬರೋ ಥರ ನಾನು ಪೂಜೆ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಯಾವುದೇ ರೀತಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ನೀಟಾಗಿ ಹೂವು ಎಲ್ಲ ಹಾಕಿ ಪೂಜೆ ಮಾಡ್ಕೊಂಡೆ. ಫಸ್ಟ್ ಈ ಥರ ಹೂವು ಹಾಕೋಕ್ಕೆ ಹೋದೆ, ಅದು ಕೂತ್ಕೊಳ್ಳಲ್ಲ ಅಂತ ಗೊತ್ತಾಯಿತು. ಅದಾದಮೇಲೆ ನಾನು ಈ ಥರ ಹೂವು ಹಾಕ್ಕೊಂಡು ಇದನ್ನು ರೌಂಡ್ ಮಾಡಿ ಬಿಟ್ಬಿಟ್ಟೆ. ನಮ್ಮ ಮನೆಯವ್ರಿಗೆ ಬಂದ್ಬಿಟ್ಟು ಕ್ಯಾಮ್ರಾದಲ್ಲಿ ಇದು ಸರಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಕ್ಯಾಮ್ರಾ ಸರಿ ಮಾಡಿಕೊಟ್ಬಿಟ್ಟು ಹೋದರು. ಅದಾದಮೇಲೆ ನನಗೆ ನೀಟಾಗಿ ಕೂತ್ಕೊಂತು ವೀಡಿಯೋಸ್ ಎಲ್ಲ ಮಾಡೋದಕ್ಕೆ. ನಮ್ಮ ಮನೆಯವರು ಹೋದರು ಅಂತ ಹೇಳ್ಬಿಟ್ಟು ಅವ್ರನ್ನ ಈಚೆ ಕಳಿಸಿ, ಅದಾದಮೇಲೆ ಒಳಗಡೆ ಬಂದು ಎಲ್ಲ ನೀಟಾಗಿ ಒಂದೊಂದೇ ಹೂವು ಇಟ್ಕೊಂಡು ಅಲಂಕಾರ ಮಾಡ್ಕೊತಾ ಇದ್ದೀನಿ ದೇವರಿಗೆ. ಒಂಥರ ಸಮಾಧಾನ. ಅದಕ್ಕೆ ಮಧ್ಯಾಹ್ನನೇ ಅಡುಗೆ ಎಲ್ಲ ಮಾಡಿ ಮುಗಿಸಿದ್ದು. ಇವಾಗ ಎಷ್ಟೊತ್ತಾದರೂ ನಾನು ಆರಾಮಾಗಿ ಮಾಡಿಕೊಂಡು ಪೂಜೆ ಮಾಡ್ಕೋಬೋದು. ತುಂಬ ಲೇಟಾಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಆಗೂ ಬೇಗ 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 ಮಾಡ್ಕೊತಾ ಇದ್ದೆ. ಪೇಪರ್ ಯಾಕೆ ಇಟ್ಟಿದ್ದೀನಿ ಅಂತಂದರೆ ಇನ್ನೂ ಅದು ಪೇಂಟು ಹೋಗಿಲ್ಲ ನೀಟಾಗಿ, ಅದಕ್ಕೋಸ್ಕರ ಪೇಂಟ್ ಹಾಗೇನೇ ಟೇಲ್ಸ್ಗೆ ಅಂಟ್ಬಿಡುತ್ತೆ ಅಂತ ಹೇಳಿ ನಾನು ಪೇಪರ್ ಹಾಕಿದ್ದೀನಿ. ಇಲ್ಲಿ ಹೂವಿನ ಎಲ್ಲ ಅಲಂಕಾರ ಎಲ್ಲ ಆದಮೇಲೆ ನಾನು ರಂಗೋಲಿ ಬಿಟ್ಬಿಟ್ಟು ಬಾಳೆಹಣ್ಣು ಇಟ್ಕೊತಾ ಇದ್ದೀನಿ ಸಿಂಪಲ್ಲಾಗಿ. ಹಾಗೆ ಒಂದು ಬ್ಲೌಸ್ ಪೀಸ್ ಇಡೋಣ ಅಂತ ಅಂದ್ಬಿಟ್ಟು ಬ್ಲೌಸ್ ಪೀಸ್ ಕೂಡ ಇಟ್ಕೊತಾ ಇದ್ದೀನಿ. ಆಮೇಲೆ ಹಾಗೆ ಕೂತು ಎಲ್ಲ ನೀಟಾಗಿ ಬತ್ತಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ದೀಪಗಳಿಗೆಲ್ಲ ಬತ್ತಿ ಹಾಕ್ಕೊತಾ ಇದ್ದೀನಿ. ಹಾಗೆ ಹಿಂದ್ಗಡೆ ಪಟಾಕಿ ಸೌಂಡ್ ಕೇಳಿಸ್ತಾ ಇದ್ದರೆ ದಯವಿಟ್ಟು ಕ್ಷಮಿಸಿ, ಏಕೆಂದರೆ ಇವತ್ತು ಲಾಸ್ಟ್ ಆಗಿರೋದ್ರಿಂದ ಎಲ್ಲ ಕಡೆ ಪಟಾಕಿಗಳನ್ನ ಹೊಡಿತಾ ಇರ್ತಾರೆ, ಅದಕ್ಕೋಸ್ಕರ. ಹಾಗೆ ದೀಪಗಳಿಗೆಲ್ಲ ಎಣ್ಣೆ ಬಿಟ್ಕೊಂಡು ದೀಪ ಹಚ್ಬಿಡೋಣ ಅಂತ ಅಂದ್ಬಿಟ್ಟು ನೀಟಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬತ್ತಿ ಎಲ್ಲ ಹಾಕಿ ಆ ಕಡೆ ಈ ಕಡೆ ಇದಕ್ಕೆ ಗ್ಯಾಪ್ ಇತ್ತು, ಸೊ ಅದನ್ನು ಅಲ್ಲೆರಡು ದೀಪ ಇಟ್ಬಿಟ್ಟು ಅಲಂಕಾರ ಮಾಡಿಕೊಂಡೆ. ಆಮೇಲೆಲ್ಲ ನೀಟಾಗಿ ಕಸ ಎಲ್ಲ ಆ ಕಡೆ ಈ ಕಡೆ ತಳ್ಳಿಬಿಟ್ಟು ದೇವ್ರ ಮನೇಲಿ ಫಸ್ಟು ಪೂಜೆ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಪೂಜೆ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೇಲೆಲ್ಲ ಪೂಜೆ ಆದಮೇಲೆ ನಾನು ಈಚೆ ಬಂದು ತುಳಸಿ ಮಾತೆಗೆ ಪೂಜೆ ಮಾಡ್ಕೊತಾ ಇರೋದು. ಫಸ್ಟ್ ಒಂದು ಕಡ್ಡಿ ಎತ್ತಿಲ್ಲ, ಯಾಕೆಂದರೆ ಕೈಯೆಲ್ಲ ಎಣ್ಣೆ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ. ಆನಂತರ ನೀಟಾಗಿ ಇಲ್ಲಿ ದೀಪಗಳನ್ನೆಲ್ಲ ಹಚ್ಕೊಂಡು ಹೂವುಗಳನ್ನೆಲ್ಲ ಸರಿ ಮಾಡಿ ಪೂಜೆ ಮಾಡ್ಕೊಂಬಿಡೋಣ ಅಂತ ಹೇಳಿ ಪೂಜೆ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಆದಮೇಲೆ ಲಾಸ್ಟ್ ಹೇಗೆ ಕಾಣಿಸುತ್ತೆ ಅಂತ ಒಂದೊಂದು ವಿಡಿಯೋ ಮಾಡ್ಕೊತಾ ಇದ್ದೆ. ಅದೇ ವಿಡಿಯೋ ಇದು. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಇವಾಗ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ನಮ್ಮ ಮನೆಯ ತುಳಸಿ ಹಬ್ಬ. ನಮ್ಮನೆ ತುಳಸಿ ಹಬ್ಬ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ತಪ್ಪದೆ ನಮ್ಮನೆ ತುಳಸಿ ಯಾವ ಥರ ಇತ್ತು, ಯಾವ ಥರ ರೆಡಿಯಾಗಿದ್ಲು ನಮ್ಮನೆ ತುಳಸಿ ಅಂತ ಹೇಳಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.
ಬಾಯ್.